ನೀಟ್ಗೆಲ್ಲನು ಆ ಒಂದು ಇಬ್ಬರು ಯುವಕರು ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ನೀರಲ್ಲಿ ಬಿದ್ದು ಸತ್ತೋಗಿದ್ರೆ ಆ ಒಂದು ಪ್ರಾಣಕ್ಕೆ ಯಾರು ಬೆಲೆ ಕಟ್ಟಿರೋರು? ಮುಳಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆ ಮೇಡಮ್ ಅವ್ರದ್ದೊಬ್ಬರದ್ದು ಚೈನ್ ಸ್ನ್ಯಾಚಿಂಗ್ ಆಗಿರುತ್ತೆ. ಕೆಲವರು ಕಳ್ಳರು, ನಾವ್ ಹೇಳಿರ್ತೀವಿ ಇದೇ ರಸ್ತೆಯಲ್ಲಿ ಒಂದು ಅನೈತಿಕ ಚಟುವಟಿಕೆಗಳು, ಅಕ್ರಮ ಚಟುವಟಿಕೆಗಳು ಮತ್ತೆ ಗಾಂಜಾ ಸೇವನೆ ಅತಿ ಹೆಚ್ಚಾಗಿರುತ್ತೆ. ನಿನ್ನ ಕಾರ್ ಆಕ್ಸಿಡೆಂಟ್ ಆಗಿರೋದು, ಮೊನ್ನೆ ಇವತ್ತಿನ ದಿನ ಏನು ಒಂದು ಚೈನ್ ಸ್ನ್ಯಾಚಿಂಗ್ ಆಗಿರೋದು, ಇದಕ್ಕೆಲ್ಲ ಮೂಲ ಕಾರಣ ಬಂದು ಮುಗಬಾಳ ಗ್ರಾಮ ಪಂಚಾಯತಿ ಪಿ ಡಿ ಒನೇ ಆಗಿರ್ತಾನೆ ಹಾಗೂ ಹೊಸಕೋಟೆ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿನೇ ಆಗಿರ್ತಾನೆ. ಸಮ್ಮ ಇನ್ನೊಬ್ಬರು ಕಾರಣಕರ್ತರು ಯಾರಂದ್ರೆ ಚುನಾಯಿತ ಪ್ರತಿನಿಧಿ, ಯಾರು ಸಂಬಂಧಪಟ್ಟ ಪಂಚಾಯತಿ ಚುನಾಯಿತ ಪ್ರತಿನಿಧಿ ಇರ್ತಾನೋ ಇವರು ಸಹ ಇದಕ್ಕೆ ಸಂಬಂಧಿತರಾಗಿರ್ತಾರೆ. ಸ್ವಾಮಿ, ನಾವು ಓಟ್ ಹಾಕಿ ಗೆಲ್ಸೋದ್ ನಿಮ್ಮನ್ನ ಮನೇಲಿ ಆರಾಮಾಗಿ ಮಲ್ಕೊಳಕ್ಕಲ್ಲ. ಇವತ್ತು ಜನಗಳು ಬೇಕಾಗಿರೋದ್ರೆ ಮೂಲಭೂತ ಸೌಕರ್ಯಗಳು, ನಮ್ಮ ಬರುವಂತ ಹಕ್ಕುಗಳನ್ನ ನಾವು ಪಡ್ಕೊಳೋದಕ್ಕೆ ಇವತ್ತು ನಿಮ್ಮ ಓಟ್ ಹಾಕಿ ಗೆಲ್ಸೋದು. ಜೈ ಭೀಮ್, ನಮೋ ಬುದ್ಧಾಯ. ಬಂಧುಗಳು, ಏನು ಇವತ್ತಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಮುಗಬಾಳ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವಂತಹ ಏನು ಒಂದು ಮುಗಬಾಳ ಗ್ರಾಮದಿಂದ ಕೆಂಬಳಗಾನಹಳ್ಳಿ ಹಾದು ಹೋಗುವಂತಹ ರಸ್ತೆ, ಆ ರಸ್ತೆ ಬಲಭಾಗದಲ್ಲಿ ಒಂದು ಕೆರೆ ಇದಂತೆ. ಈ ಒಂದು ವಿಚಾರನ ಸುಮಾರು ಒಂದು ನಾಲ್ಕೈದು ನಾಲ್ಕೈದು ಸಭೆಗಳನ್ನ ಪ್ರಸ್ತಾಪ ಮಾಡಿರ್ತೇವೆ. ಏನು ಇವತ್ತಿನ ದಿನ ಈ ಒಂದು ಕೆರೆ ಮೇಲೆ ಒಂದು ಕಾರು ಏನು ಈ ಮು ಕೆಂಬಳಗಾನಹಳ್ಳಿ ಗ್ರಾಮದಿಂದ Mugabala N H seventy four ಈ ರಸ್ತೆಗೆ ರಾಷ್ಟ್ರೀಯ ಹೆದ್ದಾರಿಗೆ ಹಾದು ಹೋಗುವಂತ ರಸ್ತೆಗೆ ಹೋಗುವಂತ ಸಮಯದಲ್ಲಿ ಏನು ಈ ಒಂದು ರಸ್ತೆಯಲ್ಲಿ ರಿಫ್ಲೆಕ್ಟರ್ಸ್ ಮತ್ತೆ ಬೀದಿ ದೀಪ ಇಲ್ಲದ ಕಾರಣ ರಸ್ತೆ ಯಾವ್ದು ಕೆರೆ ಯಾವ್ದು ಅಂತ ಗೊತ್ತಿಲ್ದಿರ ಇಬ್ರು ಯುವಕರು ಪಾಪ ಓಡಿಸ್ಕೊಂಡ್ ಬರ್ತಾ ಏಕಾಏಕಿ ಕೆರೆ ಒಳಗಡೆ ಅವ್ರ ಕಾರ್ನ ನುಗ್ಸಿರ್ತಾರೆ. ಯಾವ ರೀತಿ ಅಂದ್ರೆ ನೋಡಿ, ಫಸ್ಟ್ ತೋರ್ಸ್ಬಿಡಿ ನೋಡಿ, ಕಾರು ಕೆರೆ ಯಾವ್ದು ರೋಡ್ ಯಾವ್ದು ಅಂತ ಗೊತ್ತಾಗಲ್ಲ, ಗೊತ್ತಾಯ್ತಾ? ನೋಡಿ ಕಾರ್ ಬಿದ್ದಿರೋದು ಕಾಣಿಸ್ತಿದ್ಯಾ? ನೋಡಿ ಕಾರಲ್ಲಿ ಬಿದ್ದಿದೆ, ಇನ್ ಸ್ವಲ್ಪ ಹಿಂದೆ ಹೋಗಿ. ಏನು ನಮ್ಮ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿದ್ದಾರೋ ಮತ್ತೆ ಅದೇ ರೀತಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಬಂಧಪಟ್ಟ ಇಲಾಖೆಗಳಿಗೆ ಮಾನ್ಯ ನಂದಗುಡಿ ಪೊಲೀಸ್ ಠಾಣೆ ಅಧಿಕಾರಿಗಳು ಸಹ ಗಮನಕ್ಕೆ ನೀಡಿರ್ತಾರೆ. ಆದ್ರೂ ಯಾವುದೇ ಒಂದು ಗಮನಕ್ಕೆ ತೆಗೆದುಕೊಳ್ಳದೆ ಇವತ್ತಿನ ದಿನ ಕಾಟಾಚಾರಕ್ಕೆ ತೆಗೆದುಕೊಂಡು ಯಾವ ರೀತಿ ಅಂದ್ರೆ ಜನರ ಒಂದು ಜೀವನದಲ್ಲಿ ಆಟ ಆಡ್ತಾ ಇದ್ದಾರೆ. ಏನ್ ನಾವೇನೋ ಅವ್ರ ಸ್ವಂತ ದುಡ್ಡಲ್ಲಿ ಹಾಕಿ ಅಂತ ಹೇಳ್ತಾ ಇಲ್ಲ, ನಾವು ಬೀದಿ ದೀಪನ ಅವ್ರ ಅಪ್ಪನ ಸ್ವತ್ತಿಂದ ಹಾಕಿ ಅಂತ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ನಮ್ಮ ಟ್ಯಾಕ್ಸ್ ನಾವು ಕಟ್ತಾರೆ, ನಮಗ್ ಬರುವಂತ ಅನುದಾನದಲ್ಲಿ ನಾವು ಪಂಚಾಯತಿ ಅಭಿವೃದ್ಧಿ ಮಾಡೋದಕ್ಕೆ ನಾವು ಬರುವಂತ ಒಂದು ಅನುದಾನದಲ್ಲಿ ನಾವು ಕೇಳ್ತಾ ಇದ್ರಿ. ಆದ್ರೂ ಇಷ್ಟೊಂದು ಬೇಜವಾಬ್ದಾರಿ ಏನು ಗ್ರಾಮ ಮುಗಬಾಳ ಗ್ರಾಮ ಪಂಚಾಯತಿ ಪಿ ಡಿ ಒ ಇದವರು ಇಷ್ಟೊಂದು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ ಅಂದ್ರೆ ಇದು ಬೇಕು ಅಂತ ಜನರ ಪ್ರಾಣದಲ್ಲೇ ಆಟ ಆಡ್ತಾರೆ.
ಜನರ ಜೀವನದಲ್ಲಿ ಆಟ ಆಡ್ತಾ ಇದಾರೆ. ಇವತ್ತಿನ ದಿನ ಆ ಒಂದು ಇಬ್ಬರು ಯುವಕರು ಏನಾದ್ರೂ ಹೆಚ್ಚು ಕಮ್ಮಿ ಆಗಿ ನೀರಲ್ಲಿ ಬಿದ್ದು ಸತ್ತೋಗಿದ್ರೆ ಆ ಒಂದು ಪ್ರಾಣಕ್ಕೆ ಯಾರು ಬೆಲೆ ಕಟ್ಟಿರೋರು, ಯಾರದಕ್ಕೆ ಹೊಣೆ ಆಗಿರೋರು? ಅದೇ ರೀತಿ ಏನು ಹೊಸದಾಗಿ ಇವಾಗ ನೇಮಕ ಆಗಿದ್ದಾರೋ ಯಾರು ಗ್ರಾಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮುಗಬಾಳ ಅವರು ಸಹ ಇದನ್ನ ಬೇಗನೆ ಗಮನಕ್ಕೆ ತಗೊಂಡು ಸೂಕ್ಷ್ಮವಾಗಿ ಅತಿ ಬೇಗನೆ ಇದಕ್ಕೆ ಕಾರ್ಯಗತಕ್ಕೆ ಒಂದು ರಸ್ತೆಗೆ ಬೀದಿ ದೀಪ ಹಾಗೂ ಒಂದು ರಸ್ತೆಗೆ ಏನೋ ಒಂದು ರೇಡಿಯಂ ರಿಫ್ಲೆಕ್ಟರ್ಸ್ ಇದನ್ನ ಅಳವಡಿಸ್ಬೇಕಂತ ನಮ್ಮ ಭೀಮ್ ಸೇವಾ ಸಮಿತಿ ಸಂಘಟನೆ ಪ್ರತಿ ಬಾರಿ ತಿಳಿದಂಗೆ ಇವತ್ತು ಸಹ ತಮ್ಮ ಗಮನಕ್ಕೆ ತಿಳಿಸ್ತಾ ಇದ್ದೀರಿ. ಇನ್ನೇನಾದ್ರೂ ನೀವು ಮಾಡಿಲ್ಲ ಅಂದ್ರೆ ನಮ್ಗೆ ಒಂದೇ ದಾರಿ, ಪ್ರತಿಭಟನೆ ಮೂಲಕ. ಏನೋ ಇವತ್ತಿನ ದಿನ ನಾವು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಒಂದು ಮುಗಬಾಳ ಗ್ರಾಮದಿಂದ ಇವತ್ತಿನ ದಿನ ನಾವು ಕೆಂಬಳಗನೆ ಗ್ರಾಮಕ್ಕೆ ಹಾದು ಹೋಗುವಂತ ರಸ್ತೆಯಲ್ಲಿ ನಾವು ಇದ್ದೀರಿ. ಏನು ಎಡಭಾಗದಲ್ಲಿ ಆ ಭಾಗದಿಂದ ಬಂದ್ರೆ ಬಲಭಾಗದಲ್ಲಿ ಕೆರೆ ಇರುತ್ತೆ. ಈ ಕೆರೆಗೆ ಮತ್ತೆ ಈ ರಸ್ತೆಗೆ ಯಾವುದೇ ರೀತಿ ಸುರಕ್ಷಿತ ಕ್ರಮಗಳಿರಲ್ಲ. ಸುರಕ್ಷತೆಗೆ ಅನ್ನೋದಕ್ಕೇನೆ ಈ ಒಂದು ರಸ್ತೆ ಝೀರೋ ಆಗಿದೆ. ಯಾವುದೇ ರೀತಿ ಯಾವುದೇ ಒಂದು ಸುರಕ್ಷಿತ ಕ್ರಮ ಇಲ್ಲ. ಈ ಒಂದು ವಿಚಾರದ ಬಗ್ಗೆ ಮಾನ್ಯ ನಂದಗುಡಿ ಪೊಲೀಸ್ ಠಾಣೆಯಿಂದ ಸುಮಾರು ಸಲ ಅರ್ಜಿ ಹೋಗಿದೆ. ಕಳೆದ ಇದೇ ತಿಂಗಳಲ್ಲಿ ಒಂದು ಬಾರಿ ಹೋಗಿದೆ, ಎರಡನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ಒಂದು ಬಾರಿ ಹೋಗಿದೆ. ಎಷ್ಟು ಬೇಜವಾಬ್ದಾರಿ ಮಾಡ್ತಾ ಇದ್ದಾರೆ ಅಂದ್ರೆ ಪಿ ಡಿ ಒ, ಈ ಪಿ ಡಿ ಒ ಜನರ ಪರವಾಗಿ ಕೆಲಸ ಮಾಡ್ತಾ ಇದ್ರೆ ರಾಜಕಾರಣಿಗಳ ಪರ ಕೆಲಸ ಮಾಡಿದ್ರೆ ಒಂದು ಗೊತ್ತಿಲ್ಲ. ಇವತ್ತಿನ ದಿನ ನಾವು ಕೇಳಿರುವಂತಹ ಏನ್ ಜೀಬ್ರಾ ಪಟ್ಟಿ, ರೇಡಿಯಂ ರಿಫ್ಲೆಕ್ಟರ್ಸ್ ಮತ್ತೆ ಜೀಬ್ರಾ ಇವೆಲ್ಲ ಇವತ್ತಿನ ದಿನ ಇದ್ದಿದ್ರೆ ಇವತ್ತಿನ ದಿನ ಕಾರ್ ಆಕ್ಸಿಡೆಂಟ್ ಆಗ್ತಾ ಇದ್ದಿಲ್ಲ, ಕೆರೆ ಒಳಗೆ ಬೀಳ್ತಾ ಇದ್ದಿಲ್ಲ. ಈ ಒಂದು ಕೆರೆ ಒಳಗೆ ಬೀರೋದಕ್ಕೆ ನೇರ ಕಾರಣ ಬಂದು ಪಿ ಡಿ ಒನೇ ಆಗಿರ್ತಾನೆ. ನಾವು ಅತಿ ಶೀಘ್ರದಲ್ಲೇ ಪಿ ಡಿ ಒ ಮೇಲೂ ನಾವು ಕಂಪ್ಲೇಂಟ್ ಮಾಡ್ತೀವಿ. ಕೂಡಲೇ ಇದನ್ನೇನಾದ್ರೂ ಕಾರ್ಯಗತ ರೂಪಕ್ಕೆ ತಂದಿಲ್ಲ ಅಂದ್ರೆ ಅತಿ ಶೀಘ್ರದಲ್ಲಿ ನಾವು ಹೇಳ್ದಂಗೆ ಬೃಹತ್ ಮಟ್ಟದ ಒಂದು ಪ್ರತಿಭಟನೆಯನ್ನ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆದು ಒಂದು ಅರಬತ್ತಲೆ ಒಂದು ಪ್ರತಿಭಟನೆಯ ಬಿಸಿನ ಏನು ಹೊಸಕೋಟೆ ತಾಲೂಕು ಆಡಳಿತ ಅಧಿಕಾರಿಗಳ ಗಮನಕ್ಕೆ ಎಚ್ಚರಿಕೆ ಸಮೇತ ನಾವು ಕೊಡ್ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಇಷ್ಟು ಮಳೆ ಬರ್ತಾ ಇದ್ರು ಏನು ಒಂದು ಜನಪ್ರತಿನಿಧಿಗಳು ಮಾಡ್ಬೇಕಾಗಿರುವಂತ ಕೆಲಸನ ಇವತ್ತಿನ ನಮ್ಮ ಸಂಘಟನೆ ನಿಂತ್ಕೊಂಡು ಈ ಮೂಲಭೂತ ಸೌಕರ್ಯಗಳಿಗೆ ಒತ್ತಾಯ ಮಾಡಿ ಹೋರಾಟ ಮಾಡ್ತಾ ಇದ್ದೀರ ಅಂದ್ರೆ ಈ ಗ್ರಾಮದ ಜನರ ಒಂದು ಸುರಕ್ಷತೆ ನಾವು ಕೇಳ್ತಾ ಇದ್ದೀರಿ. ಕೂಡ್ಲೆ ಗ್ರಾಮಸ್ಥರಿಗೆ ಸುರಕ್ಷತೆ ಆಗುವಂತ ರೀತಿಯಲ್ಲಿ, ಸಾರ್ವಜನಿಕ ಸುರಕ್ಷತೆ ರೀತಿಯಲ್ಲಿ ಒಂದು ಜೀಬ್ರಾ ಪಟ್ಟಿ, ರೇಡಿಯಂ ರಿಫ್ಲೆಕ್ಟರ್ಸ್ ಮತ್ತೆ ಬೀದಿ ದೀಪನ ಅಳವಡಿಸ್ಬೇಕಂತ. ಅದೇ ರೀತಿ ಈ ಒಂದು ನಾವು ಕೇಳಿರುವಂತ ಬೇಡಿಕೆಗಳಲ್ಲಿ ಮುಖ್ಯವಾಗಿ ನಾವು ತಡೆ ತಡೆ ಬೇಲಿನ ಕೇಳಿರ್ತೇವೆ. ಆ ತಡೆ ಬೇಲಿ ಏನಾದ್ರು ಇದ್ದಿದ್ರೆ ಇವತ್ತಿನ ದಿನ ಈ ಕಾರು ಒಳಗಡೆ ಬೀಳ್ತಾ ಇದ್ದಿಲ್ಲ. ಆ ಕಾರು ಏನು ಆ ಬಡಪಾಯಿ ತಗೊಂಡು ಇವತ್ತಿನ ದಿನ ಆ ಕಾರ್ನ ಒಳಗಡೆ ಬಿದ್ದಿರೋದಕ್ಕೆ ಅದಕ್ಕೆ ಪರಿಹಾರ ಯಾರು ಕೊಡ್ತಾರೆ? ಸಂಬಂಧಪಟ್ಟ ಪಿ ಡಿ ಒ ಕೊಡ್ತಾನ? ಹೊಸಕೋಟೆ ತಾಲೂಕು ಕಾರ್ಯನಿರ್ವಹಣಾಧಿಕಾರಿ ಕೊಡ್ತಾರ? ಈ ಗ್ರಾಮದ ಗ್ರಾಮ ಪಂಚಾಯತಿ ಚುನಾಯಿತ ಪ್ರತಿನಿಧಿ ಕೊಡ್ತಾನ? ಇಷ್ಟೊಂದು ಬೇಜವಾಬ್ದಾರಿ ಕೆಲಸ ಮಾಡಂಗೆ ನಿಮ್ಗೆ ಪಿ ಡಿ ಒ ಕೆಲಸ ಏನಕ್ಕೆ ರೀ? ಆ ಏನಕ್ಕೆ ಜನರು ಪ್ರಾಣದಲ್ಲಿ ಆಟ ಆಡ್ತಾ ಇದೀರಾ ನೀವು? ಏನ್ ನಿಮ್ ದುಡ್ಡಿಂದ ಕೇಳ್ತಾ ಇಲ್ಲ ನಾವು, ನಮ್ಮ ನಾವು ಕಟ್ಟುವಂತ ತೆರಿಗೆ ದುಡ್ಡಲ್ಲಿ ಇವತ್ತಿನ ಈ ಮಳೆಯಲ್ಲಿ ನೆನ್ಕೊಂಡು ಸುಮಾರು ಹತ್ತುವರೆ ಟೈಮ್ ರಾತ್ರಿ ಯಾವುದೇ ಒಬ್ಬ ಸರ್ಕಾರಿ ಸಂಬಂಧಪಟ್ಟ ಅಧಿಕಾರಿ ಇಲ್ಲ. ಸಾರ್ವಜನಿಕರು ಹಾಗೂ ಏನು ಸಂಘಟಿತರು ಇವತ್ತಿನ ದಿನ ಬಂದಿಲ್ಲ ಹೋರಾಟ ಮಾಡ್ತಾ ಇದ್ರ ಅಂದ್ರೆ ಬೇಕಾಗಿರೋ ಸುರಕ್ಷತಾ ಕ್ರಮಗಳನ್ನ ನಾವು ಕೇಳ್ತಾ ಇದ್ರಿ. ಕೂಡಲೇ ಇದನ್ನ ನಮಗೆ ವ್ಯವಸ್ಥಿತವಾಗಿ ನಮ್ಮ ವ್ಯವಸ್ಥೆ ಮಾಡಿಕೊಟ್ಟಿಲ್ಲ ಅಂದ್ರೆ ಈ ರಸ್ತೆನ ಬಂದ್ ಮಾಡ್ತೀರಿ. ಮತ್ತೆ ಯಾವ ರೀತಿ ಯಾವ ಸಾರ್ವಜನಿಕರು ಓಡಾಡ್ತಾರೋ ಅವರು ಸಾರ್ವಜನಿಕರಿಗೆ ಸಂಬಂಧಪಟ್ಟ ಸರ್ಕಾರಿ ಅಧಿಕಾರಿಗಳೇ ಅವ್ರಿಗೆ ಉತ್ತರ ಕೊಡ್ಬೇಕಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ನಾವು ತಮ್ಮ ಗಮನಕ್ಕೆ ತಿಳಿಸ್ತಾ ಇದ್ದೀರಿ. ಅದೇ ರೀತಿ ಏನು ಇದೇ ಒಂದು ರಸ್ತೆಯಲ್ಲಿ ಏನು ಕೆಂಬಳಗನಹಳ್ಳಿ ಹಾದು ಹೋಗುವಂತ ಈ ರಸ್ತೆಯಲ್ಲಿ ಸುಮಾರು ಹತ್ತು ದಿನಗಳ ಹಿಂದೆ, ಇದೇ ಎಂಟನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದು ವರ್ಷ ಎಂಟನೇ ತಿಂಗಳು ಆಗಸ್ಟ್ ಅಲ್ಲಿ ಇದೇ ಒಂದು ಹೊಸ ಇದೇ ಕೆಂಬಳಗಾನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಶಿಕ್ಷಕಿಯರು ಅಂದ್ರೆ ಮೇಡಮ್ ಅವ್ರದ್ದೊಬ್ರದ್ದು ಚೈನ್ ಸ್ನ್ಯಾಚಿಂಗ್ ಆಗಿರುತ್ತೆ. ಕೆಲವರು ಕಳ್ಳರು, ನಾವ್ ಹೇಳಿರ್ತೀವಿ, ಇದೇ ರಸ್ತೆಯಲ್ಲಿ ಒಂದು ಅನೈತಿಕ ಚಟುವಟಿಕೆಗಳು, ಅಕ್ರಮ ಚಟುವಟಿಕೆಗಳು ಮತ್ತೆ ಗಾಂಜಾ ಸೇವನೆ ಅತಿ ಹೆಚ್ಚಾಗಿರುತ್ತೆ ಈ ಒಂದು ಕಾರ್ಗತ್ಲಲ್ಲಿ ಅಂತ ಹೇಳಿದ್ರು ಯಾವುದೇ ರೀತಿ ಗಮನ ತಗೊಂತಾ ಇಲ್ಲ. ಇವತ್ತಿನ ಕಾರ್ ಆಕ್ಸಿಡೆಂಟ್ ಆಗಿರೋದು, ಮೊನ್ನೆ ಇವತ್ತಿನ ಏನು ಒಂದು ಚೈನ್ ಸ್ನ್ಯಾಚಿಂಗ್ ಆಗಿರೋದು, ಇದಕ್ಕೆಲ್ಲ ಮೂಲ ಕಾರಣ ಬಂದು ಮುಗಬಾಳ ಗ್ರಾಮ ಪಂಚಾಯತಿ ಪಿ ಡಿ ಓನೇ ಆಗಿರ್ತಾನೆ ಹಾಗೂ ಹೊಸಕೋಟೆ ತಾಲೂಕು ಕಾರ್ಯನಿರ್ವಹಣಾ ಅಧಿಕಾರಿನೇ ಆಗಿರ್ತಾನೆ. ಸಂಬಂಧಪಟ್ಟ ಅಧಿಕಾರಿಗಳು ಹೊರತು ಇದಕ್ಕೆ ಬೇರೆ ಯಾರು ಬೇಜವಾಬ್ದಾರಿ ಇರಲ್ಲ. ಮತ್ತೆ ಇನ್ನೊಂದು, ಇದಕ್ಕೆ ಇನ್ನೊಬ್ಬರು ಕಾರಣಕರ್ತರು ಯಾರಂದ್ರೆ ಚುನಾಯಿತ ಪ್ರತಿನಿಧಿ ಯಾರು ಸಂಬಂಧಪಟ್ಟ ಪಂಚಾಯತಿ ಚುನಾಯಿತ ಪ್ರತಿನಿಧಿ ಇರ್ತಾನೋ ಇವರು ಸಹ ಇದಕ್ಕೆ ಸಂಬಂಧಿತರಾಗಿರ್ತಾರೆ. ಸ್ವಾಮಿ, ನಾವು ಓಟ್ ಹಾಕಿ ಗೆಲ್ಸೋದ್ ನಿಮ್ಮನ್ನ ಮನೇಲಿ ಆರಾಮಾಗಿ ಮಲ್ಕೊಳಕ್ಕಲ್ಲ. ಇವತ್ತು ಜನಗಳಿಗೆ ಬೇಕಾಗಿರೋದ್ರೆ ಮೂಲಭೂತ ಸೌಕರ್ಯಗಳು, ನಮ್ಮ ಬರುವಂತ ಹಕ್ಕುಗಳನ್ನ ನಾವು ಪಡ್ಕೊಳ್ಳೋದಕ್ಕೆ ಇವತ್ತು ನಿಮ್ಮ ಓಟ್ ಹಾಕಿ ಗೆಲ್ಸೋದು. ಅಂತದ್ರಲ್ಲಿ ಇದೇ ಗ್ರಾಮಕ್ಕೆ ಸಂಬಂಧಪಟ್ಟಂತೆ, ಇದೇ ಪಂಚಾಯತಿಗೆ ಸಂಬಂಧಪಟ್ಟಂತ ಒಬ್ಬ ವ್ಯಕ್ತಿ ಇವತ್ತಿನ ಆಕ್ಸಿಡೆಂಟ್ ಆಗಿ ಒಳಗಡೆ ಬಿದ್ದಿದ್ದಾನೆ. ಅದಕ್ಕೆ ಪ್ರಾಣಕ್ಕೆ ಯಾರಾದ್ರೂ ಏನಾದ್ರೂ ಹಾನಿ ಉಂಟಾಗಿದ್ರೆ ಅದಕ್ಕೆ ನೀವು ಪಂಚಾಯತಿ ಅವ್ರು ಆಗ್ತಿದ್ರ, ಅಧ್ಯಕ್ಷರಾಗ್ತಾ ಇದ್ರ, ಇಲ್ಲ ಕಾರ್ಯನಿರ್ವಹಣಾ ಅಧಿಕಾರಿ ಆಗ್ತಾ ಇದ್ರ, ಇಲ್ಲ ಪಂಚಾಯತಿ ಅಭಿವೃದ್ಧಿ ಆಗ್ತಾ ಇದ್ರ? ನಿಮ್ಮ ನಿರ್ಲಕ್ಷ್ಯನೇ ಇವತ್ತಿನ ದಿನ ಈ ಒಂದು ಕೆಂಬಳಗಾನಹಳ್ಳಿ ಗ್ರಾಮಕ್ಕೆ ಹಾಗೂ ಮುಗಬಾಳ ರಸ್ತೆಯಿಂದ ಬರೋದಕ್ಕೆ ಒಂದು ತೊಂದರೆ, ಅದಕ್ಕೆ ನೀವೇ ನೇರ ಕಾರಣಕರ್ತರು.